ಪ್ರಿಯ ವೀಕ್ಷಕರೇ, ಸೇವಾ ಭದ್ರತೆ ಹಾಗೂ ಉದ್ಯೋಗ ಕಾಯಮಾತಿಗಾಗಿ ಕಳೆದ ಹಲವಾರು ದಿನಗಳಿಂದ ತಮ್ಮ ಪಾಠ ಪ್ರವಚನ ಬಿಟ್ಟು ಬೀದಿಗೆ ಇಳಿದು ಹೋರಾಟಕ್ಕೆ ಇಳಿದಿದ್ದ ಅತಿಥಿ ಉಪನ್ಯಾಸಕರು ಇದೀಗ ತಮ್ಮ ಹೋರಾಟದ ವರಸೆ ಬದಲಾಯಿಸಿದ್ದಾರೆ. ನಿನ್ನೆ ರಾಜ್ಯದ ನಾನಾ ಭಾಗಗಳಿಂದ ಆಗಮಿಸಿದ್ದ ಉಪನ್ಯಾಸಕರು ತುಮಕೂರಿನ ಸಿದ್ಧಗಂಗಾ ಮಠದಿಂದ ಕಾಲ್ನಡಿಗೆ ಜಾಥಾ ಹಮ್ಮಿಕೊಂಡು ನಮ್ಮ ನಡಿಗೆ ವಿಧಾನಸೌಧದ ಕಡೆಗೆ ಎಂಬ ಸ್ಲೋಗನ್ ಇಟ್ಕೊಂಡು ಜಾಥಾ ಹೊರಟಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜನವರಿ ಮೊದಲ ದಿನವೇ ಹೋರಾಟದ ರಣಕಹಳೆ ಮೊಳಗಿಸಿರುವ ಉಪನ್ಯಾಸಕರು ತಮ್ಮ ಬೇಡಿಕೆ ಈಡೇರುವವರೆಗೆ ಹೋರಾಟದಿಂದ ಹಿಂದೆ ಸರಿಯುವಂತೆ ಕಾಣ್ತಾ ಇಲ್ಲ. ಈ ಕಾಲ್ನಡಿಗೆ ಜಾಥಾಗೆ ನಿನ್ನೆಯಷ್ಟೇ ಚಾಲನೆ ನೀಡಿದ ಸಿದ್ಧಗಂಗಾ ಮಠದ ಪೀಠಾಧ್ಯಕ್ಷರಾದ ಸಿದ್ಧಲಿಂಗ ಸ್ವಾಮಿಗಳು ಭವಿಷ್ಯದ ಪ್ರಜೆಗಳನ್ನ ರೂಪಿಸುವ ಉಪನ್ಯಾಸಕರ ಅಳಲನ್ನ ಸರ್ಕಾರ ಆಲಿಸಬೇಕಿದೆ. ಅವರ ಬೇಡಿಕೆ ನ್ಯಾಯಯುತವಾಗಿದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೂ ಇವರ ಸಂಕಷ್ಟ ಚೆನ್ನಾಗಿ ಗೊತ್ತಿದೆ ಎಂದರು.
ಅತಿಥಿ ಉಪ ಅತಿಥಿ ಉಪನ್ಯಾಸಕರು ಪದವಿ ಕಾಲೇಜುಗಳಲ್ಲಿ ಬಹಳ ವರ್ಷಗಳಿಂದ ಅತ್ಯಂತ ಕಡಿಮೆ ಒಂದು ಸಂಬಳಕ್ಕೆ ಅವರು ಕೆಲಸವನ್ನು ಮಾಡ್ತಾ ಇದ್ದಾರೆ.
ಏಜ್ ಬಾರ್ ಆಗ್ಬಿಟ್ಟಿದೆ.
ಅವರ ಈಗಾಗಲೇ ಅನೇಕರು ಏಜ್ ಬಾರ್ ಆಗ್ತಾ ಇದೆ ಅವರಿಗೆಲ್ಲರೂ ಕೂಡ. ಈ ಒಂದು ಸಂದರ್ಭದಲ್ಲಿ ಅವರು ಕಾಯಮಾತಿಯನ್ನಾಗಿ ಮಾಡಿಕೊಡಿ, ನಮಗೆ ನ್ಯಾಯಯುತವಾಗಿ ನಮ್ಮ ಬದುಕಿಗೆ ಒಂದು ಭರವಸೆಯನ್ನು ಕೊಡಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಈ ಒಂದು ಜಾಥವನ್ನು ಮಾಡ್ತಾ ಇದ್ದಾರೆ. ಪ್ರತಿ ವರ್ಷವೂ ಕೂಡ ಸರ್ಕಾರಕ್ಕೆ ಮನವರಿಕೆಯನ್ನು ಮಾಡ್ಕೊಂಡು ಬರ್ತಾನೆ ಇದ್ದಾರೆ. ಆದರೆ ಈ ವರ್ಷ ವಿಶೇಷವಾಗಿ ಎಲ್ಲರೂ ಒಟ್ಟಾಗಿ ಒಗ್ಗಟ್ಟಾಗಿ ಸೇರಿ ಇಲ್ಲಿಂದ ಬೆಂಗಳೂರಿನವರೆಗೆ ಪಾದಯಾತ್ರೆಯನ್ನು ಮಾಡುವುದರ ಮೂಲಕ ಸರ್ಕಾರಕ್ಕೆ ತಮ್ಮ ನ್ಯಾಯಯುತ ಬೇಡಿಕೆಗಳನ್ನು ಸಲ್ಲಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಎಲ್ಲರ ಸಹಾನುಭೂತಿ ಕೂಡ ಇರುವಂಥದ್ದು. ಏಕೆಂದರೆ ಶಿಕ್ಷಣ ಕ್ಷೇತ್ರ ಅತ್ಯಂತ ಮುಖ್ಯವಾಗಿದೆ. ಆರೋಗ್ಯ, ಶಿಕ್ಷಣ, ಕೃಷಿ ಈ ಮೂರು ಚೆನ್ನಾಗಿದ್ದರೆ ನಮ್ಮ ದೇಶ ಚೆನ್ನಾಗಿರ್ತದೆ. ಬೇರೆ ಯಾವ ಕ್ಷೇತ್ರ ಇಲ್ಲದಿದ್ದರೂ ಪರವಾಗಿಲ್ಲ, ಆದರೆ ಈ ಮೂರಕ್ಕೆ ಬಹಳ ಒತ್ತನ್ನು ಕೊಡಬೇಕಾಗಿರುವಂಥದ್ದು. ಹಾಗೆ ಶಿಕ್ಷಣ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇರುವಂಥ ಅತಿಥಿ ಉಪನ್ಯಾಸಕರ ನ್ಯಾಯಯುತವಾದ ಬೇಡಿಕೆಗಳನ್ನು ಸರ್ಕಾರ ಗಮನಿಸ್ತದೆ ಅನ್ನೋದರಲ್ಲಿ ಯಾವ ಸಂಶಯ ಇಲ್ಲ. ಅವ್ರಿಗೂ ಗೊತ್ತಿದೆ, ಸರ್ಕಾರಕ್ಕೂ ಕೂಡ ಮನವರಿಕೆಯಾಗಿದೆ. ಅವರ ಅವರು ಕೂಡ ನಿಮ್ಮ ಹೋರಾಟಕ್ಕೆ ಸ್ಪಂದಿಸ್ತಾರೆ ಅನ್ನುವಂತಹ ಒಂದು ಭರವಸೆ ನಮಗೂ ಕೂಡ ಇರುವಂಥದ್ದು. ನಿಮ್ಮ ಈ ಹೋರಾಟ ಯಶಸ್ವಿಯಾಗಲಿ, ನಿಮಗೆ ಏನು ನೀವು ನ್ಯಾಯಯುತವಾಗಿ ಕೇಳ್ತಾ ಇದ್ದೀರಿ ಅವೆಲ್ಲವೂ ಕೂಡ ನಿಮಗೆ ದೊರಕಲಿ ಅಂತ ಹಾರೈಸ್ತೇನೆ.
ಸರ್ಕಾರಕ್ಕೆ ಏನಾದರೂ ಸಲಹೆ ಕೊಡ್ತೀರಾ ಈ ನಿಟ್ಟಿನಲ್ಲಿ?
ಸರ್ಕಾರ ಸರ್ಕಾರವೇ ಅವ್ರನ್ನ ನೇಮಿಸ್ಕೊಂಡಿರೋದು.
ಸರ್ಕಾರಕ್ಕೆ
ಈಗಾಗಲೇ ಸರ್ಕಾರವೇ ಹತ್ತಾರು ವರ್ಷಗಳಿಂದ ಅವ್ರು ನೇಮಿಸ್ಕೊಂಡು ಪ್ರತಿ ವರ್ಷವೂ ಕೂಡ ಅವರಿಗೆ ವರ್ಷದಲ್ಲಿ ಹನ್ನೆರಡು ತಿಂಗಳು ಸಂಬಳ ಕೊಡ್ತಾ ಇಲ್ಲ ಅಂತ ಹೇಳ್ತಾರೆ.
ಅಲ್ಲ, ತುಂಬಾ ಕಷ್ಟದಲ್ಲಿದ್ದಾರೆ.
ಎಂಟು ತಿಂಗಳು ಮಾತ್ರ
ಕೊಡ್ತಾ ಇಲ್ಲ, ಕೊಡ್ತಾ ಇಲ್ಲ.
ಬರೀ ಎಂಟು ತಿಂಗಳು ಎಂಟು ತಿಂಗಳು ಎಂಟು ತಿಂಗಳು ಕೊಡ್ತಾ ಇದ್ದಾರೆ.
ಎಂಟು ತಿಂಗಳು ಮಾತ್ರ ಸಂಬಳ ಕೊಡ್ತಾರೆ, ಇನ್ನು ನಾಲ್ಕು ತಿಂಗಳು ಸಂಬಳ ಕೊಡ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಇದು ಸರ್ಕಾರಕ್ಕೆ ಗೊತ್ತಿರುವಂಥ ವಿಚಾರ. ಇದರಿಂದ ಈಗಾಗಲೇ ನಾನು ಹೇಳಿದಾಗೆ ಸಿದ್ದರಾಮಯ್ಯನವರು ವಿರೋಧ ಪಕ್ಷದ ನಾಯಕ ಆಗಿದ್ದಾಗ ಅಂದಿನ ಮುಖ್ಯಮಂತ್ರಿಗಳು ಒಂದು ಪತ್ರವನ್ನು ಬರೆದಿದ್ದಾರೆ. ಆ ಪತ್ರದಲ್ಲಿ ನೀವು ನೋಡಬೇಕು, ಭಾಳ ಸಾರಾಂಶ ಓದಬೇಕು. ಅದನ್ನು ಭಾಳ ನೇರವಾಗಿ ಖಾರವಾಗಿ ಅದನ್ನು ಬರೆದು ಇವರನ್ನ ಬಹಳಷ್ಟು ಅವರ ಬದುಕಿಗೆ ಭರವಸೆ ಕೊಡಬೇಕು ಅನ್ನುವಂತಹ ಮಾತುಗಳನ್ನು ತಿಳಿಸಿದ್ದಾರೆ.
ಸಿ ಅಂಡ್ ಆರ್ ರೂಲ್ಸ್ ತಿದ್ದುಪಡಿ ಮಾಡೋದು. ಸಿ ಅಂಡ್ ಆರ್ ರೂಲ್ಸ್ ತಿದ್ದುಪಡಿ
ಆದ್ದರಿಂದ ಅವರಿಗೆ ಗೊತ್ತಿರೋದ್ರಿಂದ, ಸಿದ್ದರಾಮಯ್ಯನವರಿಗೆ ಗೊತ್ತಿದೆ, ಮುಖ್ಯಮಂತ್ರಿಗಳಿಗೆ ಗೊತ್ತಿರುವಂತಹ ವಿಚಾರ. ಇದರಿಂದ ಅವರು ಆದಷ್ಟು ಅದಕ್ಕೆ ಕ್ರಮ ಕೈಗೊಳ್ತಾರೆ ಅಂತ ಭಾವಿಸ್ತೇವೆ.
ಇನ್ನು ಬ್ಯಾನರ್, ಭಿತ್ತಿಪತ್ರ ಹಿಡಿದು ತಮಟೆ ವಾದ್ಯಗಳೊಂದಿಗೆ ಜಾಥಾ ಹೊರಟಿರುವ ಉಪನ್ಯಾಸಕರು ಕಾಲ್ನಡಿಗೆ ಜಾಥಾ ವೇಳೆ ಅನೇಕರು ಅನಾರೋಗ್ಯ ಸಮಸ್ಯೆಗಳಿಗೆ ತುತ್ತಾಗುವ ಸಾಧ್ಯತೆಗಳಿದ್ದು, ನಿನ್ನೆ ಮಹಿಳಾ ಉಪನ್ಯಾಸಕಿಯೊಬ್ಬರು ಕೆಲ ಕಾಲ ಅಸ್ವಸ್ಥರಾಗಿರುವ ಘಟನೆ ಕೂಡ ಜರುಗಿದೆ. ಅತ್ತ ಅತಿಥಿ ಉಪನ್ಯಾಸಕರಿಗೆ ಮಾಡು ಇಲ್ಲವೇ ಮಡಿ ಎಂಬಂತ ಸನ್ನಿವೇಶ. ಸುಮಾರು ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿರುವ ಇವರಿಗೆ ನಮ್ಮಗಳ ವಯೋಮಾನ ಮುಗಿದು ಬದುಕೆ ಮೂರ ಬಟ್ಟೆಯಾದ್ರೆ ಅನ್ನೋ ಭೀತಿಯಲ್ಲಿದ್ದಾರೆ. ಇತ್ತ ಸರ್ಕಾರ ಕೂಡ ಇವರ ಕಾಯಮಾತಿ ಮಾಡಲು ಮೀನಾಮೇಷ ಎಣಿಸುತ್ತಿರುವುದರಿಂದ ಈ ವಿಚಾರ ಮತ್ತಷ್ಟು ಜಟಿಲವಾಗುವ ಸಾಧ್ಯತೆ ಇದೆ. ಇದೇ ವೇಳೆ ಸಿದ್ಧಗಂಗಾ ಮಠಕ್ಕೆ ಭೇಟಿ ನೀಡಿದ್ದ ಸಭಾಪತಿ ಬಸವರಾಜ ಹೊರಟ್ಟಿ ಉಪನ್ಯಾಸಕರ ಸಮಸ್ಯೆ ಕುರಿತು ಮುಖ್ಯಮಂತ್ರಿಗಳ ಜೊತೆ ಮಾತನಾಡಿ ಶೀಘ್ರ ಇತ್ಯರ್ಥ ಮಾಡುವಂತೆ ಅವರಿಗೆ ತಿಳಿಸುತ್ತೇನೆಂದು ಭರವಸೆ ನೀಡಿದರು.
ಈಗ ಅಲ್ಲಿ ಸಿಕ್ಕಿದ್ರು, ನಾನು ನಿಂತ್ಕೊಂಡೆ. ನಿಂತ್ಕೊಂಡು ಮಧ್ಯಾಹ್ನ ಮೂರುವರೆಗೆ ಮುಖ್ಯಮಂತ್ರಿಗಳು ಮಾತಾಡ್ತೀನಿ ಹೇಳ್ಯಾರ. ಅವ್ರು ಕೂಡ ನಾನು ಮಾತಾಡ್ತೀನಿ ಮುಖ್ಯಮಂತ್ರಿಗಳು ಕೂಡ. ನಾನು ಶಿಕ್ಷಣ ಮಂತ್ರಿ ಹದಿಮೂರು ನೂರು ಮಂದಿನ ಇಂಥವ್ರು ಕನ್ಫರ್ಮ್ ಮಾಡಿದ್ದು ನಾನು ಅದನ್ನು ಕೊಟ್ಟಿನಿ ಅವ್ರಿಗೆ. ಮೂರುವರೆಗೆ ಮುಖ್ಯಮಂತ್ರಿಗಳು ಮಾತಾಡ್ತಾರೆ, ಅವ್ರಿಗೆ ಹೇಳ್ತೀನಿ, ಅವ್ರು ಕನ್ಫರ್ಮ್ ಮಾಡಬೇಕು. ಪಾಪ ಅವ್ರ ಬೇಡಿಕೆ ನ್ಯಾಯಯುತವಾಗಿದೆ. ಹದಿನಾಲ್ಕು ಸಾವಿರ ಜನ ಅದಾರ ರಫ್ಲಿ ಅವರು ಇಪ್ಪತ್ತು ವರ್ಷದಿಂದ ಕೆಲಸ ಮಾಡ್ತಾರೆ, ವಯಸ್ಸು ಮುಗಿದೈತೆ, ಎಲ್ಲ ಆಗೈತಿ. ಮತ್ತು ಉನ್ನತ ಶಿಕ್ಷಣ ಮತ್ತು ಎಲ್ಲ ಕಾಲೇಜ್ ನೋಡಿದ ಅವರಿಂದ ನಡಿತೈತಿ. ಅದನ್ನು ಸರ್ಕಾರ ಅರ್ಥ ಮಾಡ್ಕೋಬೇಕಂತ ಹೇಳಿದ್ದೀನಿ. ಮುಖ್ಯಮಂತ್ರಿ ಕೂಡ ಮಾತಾಡಿ ಸಾಧ್ಯವಾದಷ್ಟು ಅವ್ರ ಬೇಡಿಕೆಯನ್ನು ಬಗೆಹರಿಸಲಿಕ್ಕೆ ಪ್ರಯತ್ನವನ್ನು ಮಾಡ್ತೀನಿ. ನಾನು ಸಂವಿಧಾನ ಹುದ್ದೆಯಲ್ಲಿದ್ದ ಹೋಗಬಾರ್ದು, ಆದರೂ ಸಹ ಶಿಕ್ಷಕರು ನಾನು ಆರಿಸಿ ಕಳಿಸ್ಯಾರ ಎಂಟು ಸರಿ. ಆ ಹಿನ್ನೆಲೆಯಲ್ಲಿ ಅವರು ನನ್ನ ಮತ ಹಾಕ್ಯಾರ. ಏನೇ ಇರಲಿ ಅವ್ರಿಗೆ ಒಳ್ಳೆಯದು ಆಗಲಿ ಅಂತ ಒಂದು ಶುಭವನ್ನು ಹಾರೈಸ್ತೀನಿ.
ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಜನವರಿ ನಾಲ್ಕರಂದು ಬೃಹತ್ ಸಮಾವೇಶ ನಡೆಸಲು ಅತಿಥಿ ಉಪನ್ಯಾಸಕರು ತೀರ್ಮಾನಿಸಿದ್ದು, ಇವರ ಬೇಡಿಕೆಗೆ ಸರ್ಕಾರ ಅಸ್ತು ಅನ್ನುತ್ತಾ ಇಲ್ವಾ ಈ ಸಮಸ್ಯೆ ಮತ್ತಷ್ಟು ಜಟಿಲವಾಗಲು ಕಾರಣವಾಗುತ್ತಾ ಅನ್ನೋದನ್ನ ಕಾದು ನೋಡಬೇಕಿದೆ. ಸರ್ಕಾರ ನಾ ಕೊಡೆ ಅಂದ್ರೆ ಅತಿಥಿ ಉಪನ್ಯಾಸಕರು ನಾ ಬಿಡೆ ಎಂಬಂತೆ ಪಟ್ಟು ಹಿಡಿದು ಜಿದ್ದಿಗೆ ಬಿದ್ದಿದ್ದಾರೆ. ಇವರ ಹೋರಾಟ ಮುಂದೆ ಯಾವ ಸ್ವರೂಪ ಪಡೆದುಕೊಳ್ಳುತ್ತೆ ಅನ್ನೋದನ್ನ ಕಾದು ನೋಡಬೇಕಿದೆ.
ಅತಿಥಿ ಉಪನ್ಯಾಸಕರ ಹೋರಾಟಕ್ಕೆ, ಅತಿಥಿ ಉಪನ್ಯಾಸಕರ ಹೋರಾಟಕ್ಕೆ.
ಸೈಡಿ ಬರ್ರಿ, ಸೈಡಿ ಬರ್ರಿ.
ಅನ್ವಯ ಆಗತ್ತೆ, ಅದೇ ನಮ್ಗೆಲ್ಲ ಅನ್ವಯ ಆಗತ್ತೆ. ಎಷ್ಟು ಸಾವಿರ ಆ, ಪಾದಯಾತ್ರೆ ಬೇಕಾದ್ರೆ ನಾವು ಮಾಡಕ್ಕೆ ಸಿದ್ಧವಾಗಿದ್ದೀವಿ. ನಮ್ಮ ಜೊತೆ ತುಂಬಾ ನಮ್ಮ ಸಹೋದರಗಳೆಲ್ಲ ಇದ್ದಾರೆ. ಸರ್ಕಾರ ದಯವಿಟ್ಟು ಇದನ್ನ ಗಮನದಲ್ಲಿ ಇಟ್ಕೊಂಡು ಎಲ್ರಿಗೂ ಅನುಕೂಲ ಮಾಡ್ಕೊಡ್ಬೇಕಾಗಿ ನಾನು ನಮ್ಮ ಸಿದ್ದರಾಮಯ್ಯನಲ್ಲಿ ಕಳಕಳಿಯಾಗಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ದಯವಿಟ್ಟು ಸಿದ್ದರಾಮಯ್ಯನವರೇ, ಎಷ್ಟೋ ಭಾಗ್ಯಗಳನ್ನ ಕೊಟ್ಟಿದ್ದೀರಾ ನೋಡಿ, ಎಷ್ಟು ಅಂಗವಿಕಲರಿದ್ದಾರೆ, ಸಂಸಾರಸ್ಥರಿದ್ದಾರೆ, ಎಷ್ಟೋ ಜನ ವಯಸ್ಸಾಗಿರೋಂಥವ್ರಿದ್ದಾರೆ. ದಯವಿಟ್ಟು ನಮಗೆ ದಯವಿಟ್ಟು ನಮಗೆ ಆದಷ್ಟು ಆ ಐದು ಭಾಗ್ಯಗಳ ಜೊತೆಗೆ ಈ ಸೇವಾ ಭದ್ರತೆ ಭಾಗ್ಯವನ್ನು ಮಾಡ್ಕೊಡ್ಬೇಕಾಗಿ ನಿಮ್ಮಲ್ಲಿ ಕಳಕಳಿ ವಿನಂತಿ ಮಾಡ್ಕೊತಾ ಇದ್ದೀನಿ. ಸಿದ್ದರಾಮಯ್ಯನವರೇ, ದಯವಿಟ್ಟು ಮನಸ್ಸು ಮಾಡಿ, ದಯವಿಟ್ಟು ನಮ್ಮ ಮೇಲೆ ಅನುಕಂಪವನ್ನು ತೋರಿಸ್ಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊತಾ ಇದ್ದೀನಿ. ಜೈ ಭುವನೇಶ್ವರಿ.
Bureau report, Belagere news.